ಉತ್ತರ ಕನ್ನಡದಲ್ಲಿ ವರುಣನ ಆರ್ಭಟ, ಹತ್ತು ಗ್ರಾಮಗಳು ಜಲಾವೃತ, ಭೂಕುಸಿತ, ಸಮುದ್ರ ತೀರದಲ್ಲಿ ಕಡಲ್ಕೊರೆತ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ವರುಣ ಆರ್ಭಟಿಸ್ತಾ ಇದ್ದಾನೆ. ಜಿಲ್ಲೆಯ ಕರಾವಳಿ ಭಾಗದಲ್ಲಿ ಮಳೆಯಿಂದ ನಿರಂತರ ಹಾನಿಯಾಗ್ತಾ ಇದೆ. ಕಾರವಾರದ ಚಂಡಿಯ ಗ್ರಾಮದ ಕದಂಬ ನೌಕಾನೆಲೆ ಭಾಗದ ಇಡೂರ್ನಲ್ಲಿ ನೌಕಾನೆಲೆಯ ಕಾಮಗಾರಿಯಿಂದ ತಗ್ಗು ಪ್ರದೇಶಕ್ಕೆ ನೀರು ನುಗ್ಗಿದೆ. ಗುಡ್ಡದಿಂದ ಹರಿದು ಬಂದ ನೀರು ಇಡೀ ಗ್ರಾಮವನ್ನ ಜಲದಿಗ್ಬಂಧನಕ್ಕೆ ಒಳಪಡಿಸಿದೆ. ಇಪ್ಪತ್ತೈದು ಮನೆಗಳಿಗೆ ನೀರು ನುಗ್ಗಿದ್ರೆ ರಸ್ತೆಯಲ್ಲಿ ನೀರು ನಿಂತು ಸಂಪರ್ಕ ಕಡಿತವಾಗಿದೆ. ಅಂಕೋಲದ ಹಾರವಾಡದಲ್ಲಿ ಕಡಲ ಕೊರೆತದಿಂದ ತೀರ ಪ್ರದೇಶ ಕೊಚ್ಚಿ ಹೋಗಿದೆ. ಹೊನ್ನಾವರದ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಕರ್ನಲ್ ಹಿಲ್ನಲ್ಲಿ ಗುಡ್ಡ ಕುಸಿತ ಆಗಿದೆ. ಇದಲ್ಲದೆ ರಾಷ್ಟ್ರೀಯ ಹೆದ್ದಾರಿ ಅರವತ್ತ ಮೂರರ ಕಾರವಾರ ಹುಬ್ಬಳ್ಳಿ ಬಳ್ಳಾರಿ ರಸ್ತೆಯ ಅರೇಬೈಲ್ ಘಟ್ಟದಲ್ಲಿ ಮರ ಬಿದ್ದು ಸಂಚಾರಕ್ಕೆ ಅಡ್ಡಿಯಾಗಿತ್ತು. ಇನ್ನು ಭಟ್ಕಳದ ರಾಷ್ಟ್ರೀಯ ಹೆದ್ದಾರಿ ಉದ್ದಕ್ಕೂ ನೀರು ನಿಂತು ಜನ ಪರದಾಡಿದ್ರು. ಇನ್ನು ಕುಮಟಾದ ವಾಲಗಳ್ಳಿಯಲ್ಲಿ ಮಳೆಗೆ ಮನೆ ಸಂಪೂರ್ಣ ಕುಸಿತ ಕಂಡಿದೆ.
ಹೆಚ್ಚು ಮಳೆ ಆಗ್ತಾ ಇದೆ. ಅದರ ಜೊತೆಗೆ ಕಾರವಾರ ಭಾಗದಲ್ಲಿರೋ ತಗ್ಗು ಪ್ರದೇಶದಲ್ಲಿ ಈಗ ನೀರು ತುಂಬ್ತಾ ಇರುವಂಥದ್ದು. ನಾವಿವತ್ತು ಚಂಡ್ಯ ಮತ್ತು ಇಡೂರು ಭಾಗದ ಮಧ್ಯಭಾಗದಲ್ಲಿ ಅಲ್ಲಿ ರಸ್ತೆ ಕೂಡ ಈಗ ಸಂಪೂರ್ಣವಾಗಿ ನೀರಿನಿಂದ ಆವೃತವಾಗಿರುವಂಥದ್ದು ನೀವು ನೋಡ್ಬೋದು. ಈ ಭಾಗದಲ್ಲಿ ಆ ಗುಡ್ಡದಿಂದ ಹರಿದು ಬರ್ತಕ್ಕಂಥ ನೀರು ಬೇರೆಡೆ ಹೋಗೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆಂತಂದರೆ ಪಕ್ಕದಲ್ಲಿಯೇ ಆ ಕದಂಬ ನೌಕಾನೆಲೆ ಇದೆ. ಅವರು ರಸ್ತೆಗಾಗಿ ಈಗ ಚರಂಡಿಯನ್ನು ಕೂಡ ಮುಚ್ಚಿರೋದ್ರಿಂದಾಗಿ ಈ ಚಂಡ್ಯ ಭಾಗದಲ್ಲಿರುವಂಥ ಇಡೂರಿಗೆ ನೀರು ಹರಿದು ಬರ್ತಾ ಇದೆ. ನೀವು ನೋಡ್ಬೋದು ಈ ಭಾಗದಲ್ಲಿ ಸಾಕಷ್ಟು ನೀರು ಈಗ ಭೂಮಿಯ ಮೇಲ್ಭಾಗದಿಂದ ಸಂಪೂರ್ಣವಾಗಿ ಜಲಾವೃತವಾಗಿರುವಂಥದ್ದು. ಜೊತೆಗೆ ರಸ್ತೆಯು ಜಲಾವೃತವಾಗಿದೆ. ಈಗ ಜನರು ಕೂಡ, ಊರಿನ ಜನರು ಕೂಡ ನಡ್ಕೊಂಡು ಬರ್ತಾ ಇದ್ದಾರೆ. ನೀವು ನೋಡ್ಬೋದು ಈ ಭಾಗದಲ್ಲಿ ಇದು ರಸ್ತೆ ಇರುವಂಥದ್ದು. ಈ ರಸ್ತೆಯಲ್ಲಿ ಕೂಡ ಸಂಪೂರ್ಣವಾಗಿ ಈಗ ನೀರು ನಿಲ್ತಾ ಇದೆ. ಹೆಚ್ಚಿನ ಮಳೆ ಆದರೆ ಇನ್ನೂ ಕೂಡ ಹೆಚ್ಚು ಪ್ರವಾಹ ಈ ಭಾಗದಲ್ಲಿ ಆಗುವಂತಹ ಸಾಧ್ಯತೆಗಳಿದ್ದಾವೆ. ಇದು ಜಿಲ್ಲಾಡಳಿತದ ಪರಿಸ್ಥಿತಿ ಇರುವಂಥದ್ದು. ಬೋಟನ್ನು ಇಟ್ಟು ಹೋಗಿದ್ದಾರೆ ಊರಿನವರೇ. ಏನಾದರೂ ನೀರು ಹೆಚ್ಚು ಬಂದರೆ ಅವರೇ ರಕ್ಷಣೆ ಮಾಡಿಕೊಂಡು ಅವ್ರ ಪಾಡಿಗೆ ಅವರು ಈಗ ಸೂಕ್ತ ಸ್ಥಳಗಳಿಗೆ ಹೋಗುವಂಥ ಪರಿಸ್ಥಿತಿ ಇರುವಂಥದ್ದು. ಜಿಲ್ಲಾಡಳಿತ ಕೂಡ ನಿರ್ಲಕ್ಷ್ಯ ವಹಿಸ್ತಾ ಇದೆ. ನೀವು ನೋಡ್ಬೋದು ಈ ಭಾಗದಲ್ಲಿ ಯಾವ ರೀತಿಯಲ್ಲಿ ನೀರು ಈಗ ತುಂಬ್ತಾ ಇದೆ ಅಂತೇಳಿ. ಬಹುತೇಕ ಈ ಭಾಗದಲ್ಲಿ ಇದೇ ಮೊದಲನೇ ಬಾರಿಗೆ ಈಗ ಇಷ್ಟು ಮಟ್ಟದಲ್ಲಿ ಈಗ ನೀರು ಏರ್ತಾ ಇರುವಂಥದ್ದು. ಮಳೆ ಹೆಚ್ಚಾಗುತ್ತೆ ಅಂತೇಳಿ ಈಗಾಗಲೇ ಹವಾಮಾನ ಇಲಾಖೆ ಕೂಡ ಸೂಚನೆ ನೀಡಿದೆ. ಒಂಬತ್ತನೇ ತಾರೀಕುವರೆಗೂ ಕೂಡ ಹೆಚ್ಚಿನ ಮಳೆ ಇರುವಂಥದ್ದು. ಮಳೆ ಹೆಚ್ಚಾಯಿತು ಅಂದರೆ ಈ ಭಾಗದಲ್ಲಿ ಮತ್ತೆ ನೀರು ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಹೋಗ್ತದೆ. ಈಗ ಸದ್ಯಕ್ಕೆ ಇಪ್ಪತ್ತೈದು ಮನೆಗಳಿಗೆ ಈಗ ಜಲಾವೃತವಾಗಿರುವಂಥದ್ದು. ಆದರೆ ಇನ್ನೂ ಹೆಚ್ಚಿನ ಏನಾದರೂ ಮಳೆ ಬಂದರೆ ಇನ್ನೂ ಸಾಕಷ್ಟು ಮನೆಗಳು ಈಗ ಈ ಭಾಗದಲ್ಲಿ ಈಗ ಜಲಾವೃತವಾಗ್ತದೆ. ಅದಲ್ಲದೆ ನೌಕಾನೆಲೆಯವರು ಮಾಡಿದಂತಹ ಕಾಮಗಾರಿ ಏನಿದೆ ಅವರ ರಕ್ಷಣೆಗೆ ಬೇಕಾದ ವ್ಯವಸ್ಥೆಗಳನ್ನು ಅವರು ಮಾಡಿಕೊಂಡ್ರು. ಆದರೆ ಅಕ್ಕಪಕ್ಕದಲ್ಲಿರುವ ಗ್ರಾಮಗಳಿಗೆ ಬೇಕಾದ ವ್ಯವಸ್ಥೆಗಳನ್ನು ಅವರು ಖಂಡಿತವಾಗಿ ಮಾಡಿಲ್ಲ, ಮಾಡೋದೂ ಇಲ್ಲ. ಹಾಗಾಗಿ ಇವೆಲ್ಲ ಸಮಸ್ಯೆ ಆಗ್ತಾ ಇರೋವಂಥದ್ದು. ಇನ್ನು ಜಿಲ್ಲಾಡಳಿತ ಕೂಡ ಎಚ್ಚೆತ್ಕೋಬೇಕಾಗಿತ್ತು. ಯಾಕಂತಂದರೆ ನೀರು ಹರಿಯುವ ಸ್ಥಳವನ್ನು ಮುಚ್ಚಿದಾಗ ಬದಲಿ ವ್ಯವಸ್ಥೆಯನ್ನು ಮಾಡಬೇಕಿತ್ತು. ಇವ್ಯಾವುದನ್ನು ಕೂಡ ಜಿಲ್ಲಾಡಳಿತ ಮಾಡಲಿಲ್ಲ. ಹೀಗಾಗಿ ಹೆಚ್ಚು ಮಳೆಯ ಜೊತೆಗೆ ಕೃತಕ ಪ್ರವಾಹ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಭಾಗದಲ್ಲಿ ಈಗ ಸೃಷ್ಟಿಯಾಗಿರುವಂಥದ್ದು. ಜನ ಸ್ವಲ್ಪ ಮಳೆಯಾದರೆ ಸಾಕು ಇಡೀ ಮನೆಗಳನ್ನು ಅವರು ಕಳ್ಕೊಳ್ಳುವಂತಹ ಸ್ಥಿತಿ ಈ ಭಾಗದಲ್ಲಿರುವಂಥದ್ದು. ಕೃತಕ ಪ್ರವಾಹ ಈ ಭಾಗದಲ್ಲಿ ಸೃಷ್ಟಿಯಾಗ್ತಾ ಇರುವಂಥದ್ದು. ಸದ್ಯದ ಮಟ್ಟಿಗೆ ಈಗ ಮಳೆಯೂ ಕೂಡ ನಿಧಾನವಾಗಿ ಹೆಚ್ಚಾಗ್ತಾ ಇದೆ. ಒಂದು ವೇಳೆ ಈ ಭಾಗದಲ್ಲಿ ಇನ್ನೂ ಹೆಚ್ಚಿನ ಮಳೆ ಬಂದರೆ ಗುಡ್ಡದಿಂದ ಬಂದಂತಹ ನೀರು ಈ ಗ್ರಾಮದ ಸುತ್ತಮುತ್ತ ಆವರಿಸ್ತದೆ. ಮತ್ತಷ್ಟು ಪ್ರವಾಹ ಆತಂಕ ಈ ಭಾಗದಲ್ಲಿ ಎದುರಾಗಿರುವಂಥದ್ದು.
ಸಮುದ್ರಕ್ಕಿಳಿದು ಪ್ರವಾಸಿಗರ ಮೋಜು ಮಸ್ತಿ. ಇನ್ನು ಮಲೆನಾಡಿನಲ್ಲಿ ಸುರಿದ ಮಳೆ ಪಶ್ಚಿಮ ಘಟ್ಟ ಭಾಗದ ಜಲಪಾತಗಳಿಗೆ ಜೀವ ಕಳೆ ತಂದಿದೆ. ಅಂಕೋಲ ತಾಲೂಕಿನ ವಿಭೂತಿ ಫಾಲ್ಸ್ಗೆ ಹೆಚ್ಚಿನ ನೀರು ಹರಿದು ಬರ್ತಾ ಇದೆ. ಗೋಕರ್ಣ ಕಾರವಾರ ಕಡಲ ತೀರದಲ್ಲಿ ಪ್ರವಾಸಿಗರ ನಿರ್ಬಂಧದ ಮಧ್ಯೆ ಹುಚ್ಚಾಟವನ್ನು ಮೆರೆದಿದ್ದಾರೆ. ಕರಾವಳಿ ತೀರ ಪ್ರದೇಶದಲ್ಲಿ ಹೆಚ್ಚು ಮಳೆ ಆಗ್ತಾ ಇರೋ ಕಾರಣ ಕಾರವಾರ, ಅಂಕೋಲ, ಕುಮಟಾ, ಹೊನ್ನಾವರ, ಭಟ್ಕಳ ತಾಲೂಕಿನ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ.
ಇಲ್ಲಿ ಡಿ ಡಿ ಪಿ ಐನಿಂದ ಯಾವುದೇ ಅಲ್ಲಿಂದ ರಜೆ ಘೋಷಣೆ ಬಗ್ಗೆ ಯಾವುದೇ ನಮ್ಗೆ ಅವ್ರಿಗೆ ಮಾಹಿತಿ ಬಂದಿಲ್ಲ. ಅವರು ನಮ್ಗೆ ಯಾವುದೇ ಮಾಹಿತಿ ಕೋರಿಲ್ಲ. ಸೊ ಹೀಗಾಗಿ ನಾವು ಆ ಭಾಗದಲ್ಲಿ ರಜೆ ಘೋಷಣೆ ಬಗ್ಗೆ ಯಾವುದೇ ಬಗ್ಗೆ ಯಾವುದೇ ವಿಚಾರ ಮಾಡಿಲ್ಲ. ಸೊ ಕೋಸ್ಟಲ್ ಭಾಗದಲ್ಲಿ ಹೆಚ್ಚಿಗೆ ಮಳೆ ಆಗ್ತಾ ಇರೋದ್ರಿಂದ ನಮಗೆ ಡಿ ಡಿ ಪಿ I ಅವ್ರು ಏನೈತಿ ನಮ್ಮ ಐಗೆ ರಜೆ ಕೋರಿದ್ರು. ಹೀಗಾಗಿ ನಾವು ಐದು ತಾಲೂಕು ಊರು ಕೋಸ್ಟಲ್ ಭಾಗ ರಜೆಯನ್ನು ಘೋಷಣೆ ಮಾಡಿದ್ವಿ.
ಸದ್ಯ ಜಿಲ್ಲಾದ್ಯಂತ ಉತ್ತಮ ಮಳೆ ಆಗ್ತಾ ಇದೆ. ಮಂಗಳವಾರದವರೆಗೂ ಆರೆಂಜ್ ಅಲರ್ಟ್ ಕೊಡಲಾಗಿದೆ. ಮಳೆಯಿಂದ ನೂರ ಎಂಬತ್ತ ಒಂಬತ್ತು ಮನೆಗಳು ಸಂಪೂರ್ಣ ಹಾನಿಯಾಗಿದೆ. ಎಂಟು ಕಾಳಜಿ ಕೇಂದ್ರಗಳನ್ನು ತೆರೆಯಲಾಗಿದೆ. ಹತ್ತು ಗ್ರಾಮಗಳು ಜಲದಿಗ್ಬಂಧನದಲ್ಲಿದ್ದರೆ ಹಲವು ಸೇತುವೆಗಳು ನೀರಿನಲ್ಲಿ ಮುಳುಗಿದೆ. ನದಿಗಳು ಅಪಾಯದ ಮಟ್ಟವನ್ನು ತಲುಪಿದ್ರೆ ಕದ್ರಾ ಜಲಾಶಯದಿಂದ ನಿರಂತರ ನೀರು ಹೊರಬಿಡಲಾಗ್ತಾ ಇದೆ. Naveen Sagar, Public T V, Karwar.